ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮೆದುರು ಬಂದಿದ್ದೀನಿ. ಇವತ್ತು ನಮ್ಮ Aghanashini ನದಿಯ ಸೃಷ್ಟಿಯಾಗಿರ್ತಕ್ಕಂಥ ಉಂಚಳ್ಳಿ ಫಾಲ್ಸ್ಗೆ ನಾವು ಹೋಗಿ ಬರೋರಿದ್ದೀವಿ. ನಮ್ಮ ಮನೆಯಿಂದ ಒಂದು 20-25 ಕಿಲೋಮೀಟ್ರ್ ದೂರ ಆಗುತ್ತೆ. ಮಳೆ ಸ್ವಲ್ಪ ಕಡಿಮೆ ಆಗಿದೆ, ಸೊ ಹಾಗಾಗಿ ಜಲಪಾತದಲ್ಲಿ ನೀರು ಕೂಡ ಕಡಿಮೆ ಆಗಿರ್ಬೋದು ಅಂತ ನನ್ನ ಅನಿಸಿಕೆ. ಮುಂದಿನ ವಿಡಿಯೋ ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡದೆ ನೋಡಿ. ಹಾಗೆ ನೋಡಿದ ನಂತರ ಅದಕ್ಕೊಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಹಂಚ್ಕೊಳ್ಳೋಕೆ ಮರಿಬೇಡಿ.
ಇಲ್ಲ, ಅದಕ್ಕಾಗಿ ನಾ ಸೈಡಿಗೆ ಬಂದೆ.
ಇದು ನೋಡಿ, ಇದು ಉಂಚಳ್ಳಿ ಫಾಲ್ಸಿಗೆ ಹೋಗುವ ರಸ್ತೆ. ಇದು ಸುಮಾರು ಅರ್ಧ ಕಿಲೋಮೀಟ್ರ್ವರೆಗೆ ಟಾರ್ ರೋಡ್ ಇದೆ. ಅರ್ಧ ಕಿಲೋಮೀಟ್ರ್ ದೂರದಲ್ಲಿ ಗೇಟ್ ಇದೆ. ಅಲ್ಲಿಂದ ನಾವು ನಡ್ಕೊಂಡು ಜಲಪಾತಕ್ಕೆ ಇಳಿದು ಹೋಗಬೇಕು. ಇದು ಗೋಕರ್ಣದ ಆತ್ಮಲಿಂಗದ ಆಕಾರದಲ್ಲಿ ಈ ಜಲಪಾತ ಇರೋದು ಬಹಳ ವಿಶೇಷ. ನಾನು ಈ ಹಿಂದೆ ಒಂದ್ಸರಿ ಈ ಜಲಪಾತವನ್ನು ತೋರಿಸಿದ್ದೆ. ಇವಾಗ ಇನ್ನೊಮ್ಮೆ ಜಲಪಾತಕ್ಕೆ ಹೋಗ್ತಾ ಇದ್ದೀವಿ. ಇದು ನೋಡಿ, ಇದು ಆಲ್ಮೋಸ್ಟ್ ನಾವು ಉಂಚಳ್ಳಿ ಫಾಲ್ಸ್ನ ಹತ್ತಿರಕ್ಕೆ ಬರ್ತಾ ಇದ್ದೇವೆ. ದೂರದಲ್ಲಿ ಉಂಚಳ್ಳಿ ಫಾಲ್ಸಿನ ಧುಮ್ಮಿಕ್ಕುವ ಸದ್ದು ನಮ್ಮನ್ನು ಕಿವಿಗೆ ಕೇಳಿಸ್ತಾ ಇದೆ. ಹಾಗೆ ಇಲ್ಲಿ ನಮ್ಮ Malenadu ಇನ ರಕ್ತ ಹೀರುವ ಉಂಬಳಗಳಿದೆ. ಸೊ ಹಾಗಾಗಿ ಭಾಳ ಕೇರ್ಫುಲ್ಲಾಗಿ ಹುಷಾರಾಗಿ ನಾವು ಬರ್ತಾ ಇದ್ದೇವೆ. ನೀವು ಇಲ್ಲಿ ಗಮನಿಸ್ಬೋದು, ತುಂಬ ಬೆಲೆ ಬಾಳುವ ಮರಗಳೆಲ್ಲ ಇಲ್ಲಿದೆ. ಅಪರೂಪದ ವೃಕ್ಷ ಸಮೂಹವೇ ಇಲ್ಲಿದೆ. ಜಲಪಾತದ ನೀರು ಅದು ಹೇಗೆ ಇಲ್ಲಿವರೆಗೆ ಸಿಡಿತಾ ಇದೆ ನೋಡಿ, ಆವಿಯಾಗಿ.
ಇದು ನೋಡಿ, ಇದು ಉಂಚಳ್ಳಿ ಜಲಪಾತದ ತಮ್ಮ ಅಂತ ಹೇಳ್ಬೋದು. ಉಂಚಳ್ಳಿ ಜಲಪಾತ ಪಕ್ಕದಲ್ಲೇ ಇದೆ. ಎಲ್ಲರೂ ಉಂಚಳ್ಳಿ ಜಲಪಾತ ನೋಡೋಕೆ ಹೋಗ್ತಾರೆ, ಆದರೆ ಅಲ್ಲೇ ಪಕ್ಕದಲ್ಲಿರೋ ಈ ಜಲಪಾತ ಯಾರಿಗೂ ಕಾಣಲ್ಲ. ಕಿರು ಜಲಪಾತ ಇದು,
ಫಾಸ್ಟಾಗಿ ಮಾಡು.
ಉಂಚಳ್ಳಿ ಜಲಪಾತದ ತಮ್ಮ ಇದು. ಹೆಂಗಿದೆ ನೋಡಿ.
ಈಗ ನಾವು ಉಂಚಳ್ಳಿ ಜಲಪಾತಕ್ಕೆ ಬಂದಿದ್ದೀವಿ. ಫುಲ್ಲು ಮಂಜು ಕವಿದಿರೋ ಕಾರಣ ಜಲಪಾತ ಸರಿಯಾಗಿ ಕಾಣಿಸ್ತಾ ಇಲ್ಲ, ಬರೀ ಬೆಳ್ಳಗೆ ನೋಡಿ ಯಾವ ರೀತಿ ಮಂಜು ಎದ್ದಿದೆ ಅಂತ. ಇವಾಗ ಒಂದು ಸ್ವಲ್ಪ ಜಲಪಾತ ಕಾಣಿಸೋ ಥರ ಇದೆ. ಇದನ್ನ ಕೆಪ್ಪು ಜೋಗ ಅಂತಲೂ ಕರೀತಾರೆ. ಇದರ ಸೌಂಡು ಕಿವಿಯನ್ನ ಕಿವುಡು ಮಾಡುತ್ತಂತೆ, ಆ ಕಾರಣದಿಂದ ಕೆಪ್ಪು ಜೋಗ ಅಂತ ಕರೀತಾರೆ ಇದನ್ನ. ಮಂಜಿನ ನಡುವೆ ಜಲಪಾತವನ್ನು ಹುಡುಕೋ ಪ್ರಸಂಗ ಬಂದಿದೆ ನಮಗೆ. ಮತ್ತೊಮ್ಮೆ ಫಾಗ್ ಎದ್ದು ಬಿಡ್ತು. ಗಾಳಿ ಬಂದಂತೆಲ್ಲ ಈ ಮಂಜಿನ ಅಬ್ಬರ, ಮಂಜಿನ ಪರದೆ ಹೆಚ್ಚಾಗತ್ತೆ.
ಇಷ್ಟು ಸಾಕಲ್ಲ? ಸಾಕ, ಅದನ್ನೇ ಸಬ್ಸ್ಕ್ರೈಬ್ ಮಾಡ್ತಾರೆ.
ಗೆಳೆಯರೇ, ಇದಾಗಿತ್ತು ಉಂಚಳ್ಳಿ ಜಲಪಾತದ ಒಂದು ಕಿರು ವಿಡಿಯೋ. ಸಾಮಾನ್ಯವಾಗಿ ನಾವು ಮಳೆಗಾಲ ಬಂದಾಗ ಉಂಚಳ್ಳಿ ಜಲಪಾತ ಹಾಗೆ ಕಾಣುತ್ತೆ ಹೀಗೆ ಕಾಣುತ್ತೆ ಅಂದ್ಕೊಂಡು ಜಲಪಾತ ನೋಡೋಕೆ ಹೋಗ್ತೀವಿ. ಆದರೆ ಸಾಮಾನ್ಯವಾಗಿ ಮಳೆಗಾಲದಲ್ಲಿ ನೀವು ಜಲಪಾತ ನೋಡೋಕೆ ಹೋಗೋದು ವೇಸ್ಟು ಅನ್ನೋದು ನನ್ನ ಅನಿಸಿಕೆ. ಮಳೆಗಾಲದಲ್ಲಿ ನೀವು ಭಾಳ ಹೊತ್ತು ಕಾದರೂ ಕೂಡ ಜಲಪಾತವನ್ನು ವೀಕ್ಷಣೆ ಮಾಡೋದು ಕಷ್ಟ ಆಗುತ್ತೆ.
ಯಾಕೆಂದರೆ ಎನಿ ಟೈಮ್ ಮಳೆ ಬರ್ತಾ ಇರುತ್ತೆ, ಗಾಳಿ ಎದ್ರಂತೂ ಸಂಪೂರ್ಣ ಮಂಜು ಮುಸುಕು ಬಿಡುತ್ತೆ. ಹೀಗಾದಾಗ ಜಲಪಾತ ನೋಡೋದು ತುಂಬ ಅಪರೂಪಕ್ಕೆ, ಎಲ್ಲೋ 1 ಸೆಕೆಂಡು 2 ಸೆಕೆಂಡು ಅಷ್ಟೇ ಜಲಪಾತ ನಾವು ನೋಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ನೀವು ಸಾಧ್ಯವಾದಷ್ಟು ಮಳೆಗಾಲ ಮುಗಿದ ನಂತರ, ಅಂದರೆ ಅಕ್ಟೋಬರ್ 15ರ ನಂತರ ಜಲಪಾತ ನೋಡೋಕೆ ಬನ್ನಿ. ಅಲ್ಲಿಂದ ಅಪ್ ಟು ಜನವರಿ ತನಕ ಜಲಪಾತ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಅಲ್ಲೇ ಜಲಪಾತದ ಪಕ್ಕದಲ್ಲೇ ಒಂದು ಮಿನಿ ಜಲಪಾತ ಇದೆ, ಅದನ್ನ ಕೂಡ ನೀವು ನೋಡಿ ಹೋಗ್ಬೋದು. ತುಂಬ ನಿಮಗೆ ಇಷ್ಟ ಆಗುತ್ತೆ ಅದು. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಇದಕ್ಕೊಂದು ಲೈಕ್ ಕೊಡಿ, ನಿಮ್ಮ ಗೆಳೆಯರ ಜೊತೆಗೆ ಹಂಚ್ಕೊಳ್ಳಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಎದುರಿಗೆ ಬರ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ಮುಂದೆ ತುಂಬ ಆಕರ್ಷಕವಾದ ವಿಶೇಷವಾದ ಒಂದು ದೊಡ್ಡ ಅನೌನ್ಸ್ಮೆಂಟೊಂದಿಗೆ ನಿಮ್ಮ ಎದುರಿಗೆ ಬರೋನಿದ್ದೀನಿ. Stay tune, be happy. ಹಾಗೆ ನೀವು ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿ ಖುಷಿಯಾಗಿರಿ. ಒಟ್ಟಿನಲ್ಲಿ ಬದುಕನ್ನು ಇದ್ದಷ್ಟು ದಿನ ಎಂಜಾಯ್ ಮಾಡೋಕ್ಕೆ ಮರಿಬೇಡಿ.